ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿಯ ದೊಡ್ಡಗಂಜೂರ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಅಧ್ಯಕ್ಷರ ಸ್ಥಾನಕ್ಕೆ ಸಿ ನಾರಾಯಣಸ್ವಾಮಿ, ಉಪಾಧ್ಯಕ್ಷರ ಸ್ಥಾನಕ್ಕೆ ಶಿವಾನಂದ ನಾಮಪತ್ರ ಸಲ್ಲಿಸಿದ್ದು, ಬೇರೆ ಯಾವುದೇ ನಿರ್ದೇಶಕರು ನಾಮಪತ್ರ ಸಲ್ಲಿಸದೇ ಇರುವ ಕಾರಣ ಇಬ್ಬರನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ ಎಂದು ಚುನಾವಣಾ ಅಧಿಕಾರಿ ವೆಂಕಟಾಚಲಪತಿ ಘೋಷಿಸಿದರು.
ಈ ಒಂದು ದೊಡ್ಡಗಂಜೂರಿನ ಹಾಲು ಉತ್ಪಾದಕರ ಸಹಕಾರ ಸಂಘದ ಮುಂದಿನ ಐದು ವರ್ಷಗಳ ನಿರ್ದೇಶಕರ ನಿರ್ದೇಶಕರ ಒಂದು ಚುನಾವಣೆ ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆಯಬೇಕಾಗಿದ್ದು, ಆದರೆ ಇಲ್ಲಿ ಎಲ್ಲ ಅವಿರೋಧವಾಗಿ ಎಲ್ಲ ಹದಿಮೂರು ನಿರ್ದೇಶಕರು ಕೂಡ ಅವಿರೋಧವಾಗಿ ಆಯ್ಕೆಯಾಗಿದ್ದು, ನಂತರದ ಒಂದು ಮುಂದಿನ ಪ್ರಕ್ರಿಯೆಯಲ್ಲಿ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಚುನಾವಣೆ ಇದ್ದು, ಅದನ್ನು ಆಡಳಿತ ಮಂಡಳಿಯ ಎಲ್ಲ ನಿರ್ದೇಶಕರ ಒಂದು ಸಭೆಯಲ್ಲಿ ನಡೆದ ಒಂದು ಸೂಚನೆಯಂತೆ ಹನ್ನೊಂದು ಮತ್ತು ಹನ್ನೊಂದು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಿಗದಿ ಮಾಡಿದ್ದು, ಈ ದಿನ ನಿಗದಿ ಮಾಡಲಾಗಿರುತ್ತೆ. ಅದರ ಪ್ರಕಾರ ಈ ದಿನ ನಾರಾಯಣಸ್ವಾಮಿ ಸಿ ಅವರು ಅಧ್ಯಕ್ಷರ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿದ್ದು, ಇನ್ನು ಬೇರೆ ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಸಿ ನಾರಾಯಣಸ್ವಾಮಿ ಅವರು ಅಧ್ಯಕ್ಷರಾಗಿ ಈ ಒಂದು ಆಡಳಿತ ಮಂಡಳಿಗೆ ದೊಡ್ಡಗಂಜೂರು ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಅಧ್ಯಕ್ಷರಾಗಿ ಆಯ್ಕೆಯಾಗಿರುತ್ತಾರೆ ಎಂದು ಈ ಮೂಲಕ ನಾನು ಎನ್ ವೆಂಕಟಾಚಲಪತಿ ಆದ ನಾನು ಘೋಷಣೆ ಮಾಡ್ತಾ ಇದ್ದೀನಿ. ಅದೇ ರೀತಿ ಉಪಾಧ್ಯಕ್ಷ ಸ್ಥಾನಕ್ಕೆ ಶಿವಾನಂದ ಅವರು ಕೂಡ ಒಬ್ಬರೇ ನಾಮಪತ್ರ ಸಲ್ಲಿಸಿದ ಕಾರಣ ಈ ಒಂದು ಆಡಳಿತ ಮಂಡಳಿಯ ಹಾಲು ಉತ್ಪಾದಕರ ಸಹಕಾರ ಸಂಘದ ಉಪಾಧ್ಯಕ್ಷರಾಗಿ ಶಿವಾನಂದ ಅವರು ಆಯ್ಕೆಯಾಗಿರುತ್ತಾರೆ ಎಂದು ಈ ಮೂಲಕ ನಾನು ಘೋಷಣೆ ಮಾಡ್ತಾ ಇದ್ದೀನಿ. ಮತ್ತು ಈ ಹಿಂದೆ ಇಪ್ಪತ್ತೆಂಟನೇ ತಾರೀಕು ಚುನಾವಣೆ ಇದ್ದು, ಚುನಾವಣೆ ಆಗದ ಕಾರಣ ಇದೇ ಒಂದು ಮೊದಲ ಈ ಒಂದು ಇತಿಹಾಸದಲ್ಲೇ ಕೂಡ ಚುನಾವಣೆ ನಡೆಯದೆ ಅವಿರೋಧ ಆಯ್ಕೆ ಆಗಿರೋದು ಎಲ್ಲರಿಗೂ ಕೂಡ ಈ ಒಂದು ಅರ್ಹ ಮತದಾರರಿಗೆ, ಈ ಒಂದು ಗ್ರಾಮದ ಹಿರಿಯರಿಗೆ, ಗ್ರಾಮದ ಒಂದು ಗ್ರಾಮಸ್ಥರಿಗೂ ಕೂಡ ಒಂದು ಹೆಮ್ಮೆಯ ವಿಷಯ ಆಗಿರುತ್ತೆ. ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಆ ಇದೇ ಆ ನಿರ್ದೇಶಕರ ಒಂದು ವಿವರ ಈ ರೀತಿ ಇರುತ್ತೆ. ಕೆಂಪರೆಡ್ಡಿ, ಎಸ್ ಮುನಿವೆಂಕಟರೆಡ್ಡಿ, ವೆಂಕಟರೆಡ್ಡಿ, ಶಿವಾನಂದ, ಶ್ರೀರಾಮ್ ರೆಡ್ಡಿ ಮತ್ತು ಇನ್ನೊಬ್ಬರು ಶ್ರೀರಾಮ್ ರೆಡ್ಡಿ ಅಂತ, ನಾರಾಯಣಪ್ಪ, ವಿ ಮುನ್ರೆಡ್ಡಿ, ಚಂದ್ರಮ್ಮ, ರಮಾದೇವಿ, ಮೂರ್ತಿ, ವೆಂಕಟೇಶಪ್ಪ, ಈ ಎಲ್ಲರೂ ಕೂಡ ನಿರ್ದೇಶಕರಾಗಿ ಈ ಒಂದು ಆಡಳಿತ ಮಂಡಳಿಗೆ ಆಯ್ಕೆಯಾಗಿರುತ್ತಾರೆ. ಮುಂದಿನ ಒಂದು ಇವರುಗಳು ಒಂದು ಡೈರಿಯ ಅಭಿವೃದ್ಧಿ ಕಡೆ ಒಲವು ತೋರಿಸಿ ಹೆಚ್ಚಿನ ಶ್ರಮ ವಹಿಸಿ ಮತ್ತೆ ಇನ್ನೂ ಮತ್ತಷ್ಟು ಮತ್ತಷ್ಟು ಒಂದು ಡೈರಿಯ ಒಂದು ಬೆಳವಣಿಗೆ ಆಗಲಿ ಅಂತ ಇನ್ನೂ ಹೆಚ್ಚಿನ ಹಾಲಿನ ಒಂದು ಅಭಿವೃದ್ಧಿ ಆಗಲಿ ಅಂತ ನಾನು ಎಲ್ರಿಗೂ ಕೂಡ ಈ ಮೂಲಕ ಮನವರಿಸ್ತಾ, ನಾನು ಈ ದಿನ ಒಂದು ಸುಸೂತ್ರವಾಗಿ ಈ ಒಂದು ಚುನಾವಣೆ ನಡೆಯೋದಕ್ಕೆ ಒಂದು ಸಹಕಾರ ನೀಡಿರ್ತಕ್ಕಂಥ ಈ ಎಲ್ಲ ಆಡಳಿತ ಮಂಡಳಿಗೂ ಮತ್ತು ಗ್ರಾಮ ಪಂಚಾಯತಿಯ ಹಾಲಿ ಉಪ ಅಧ್ಯಕ್ಷರಿಗೂ ಮತ್ತು ನಿಕಟಪೂರ್ವ ಅಧ್ಯಕ್ಷರಿಗೂ, ಎಲ್ಲ ಸದಸ್ಯರಿಗೂ, ಗ್ರಾಮದ ಹಿರಿಯರಿಗೂ ಮತ್ತು ಮುಖ್ಯವಾಗಿ ನಮ್ಮ ಆಡಳಿತ ಮಂಡಳಿ ಈ ಒಂದು ಸಹಕಾರ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಆಗಿರತಕ್ಕಂಥ ಶ್ರೀಯುತ ಸತ್ಯನಾರಾಯಣರವ್ರಿಗೂ ಕೂಡ ನಾನು ಧನ್ಯವಾದ ಧನ್ಯವಾದಗಳನ್ನು ಅರ್ಪಿಸ್ತಾ.
ಉತ್ಪಾದಕರ ಸಹಕಾರ ಸಂಘದ ಎಲ್ಲ ಹದಿಮೂರು ಸದಸ್ಯರು ಅವಿರೋಧವಾಗಿ ಆಗಿದ್ದೀವಿ. ಅದರ ಪರವಾಗಿ ನಮ್ಮ ಉನ್ನತ ಶಿಕ್ಷಣ ಸಚಿವರಾದಂಥ, ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಎಂ ಸಿ ಸುಧಾಕರ್ ಸರ್ಗೆ ಮೊದಲನೆಯದಾಗಿ ಅಭಿನಂದನೆಗಳು. ಅದೇ ರೀತಿ ದೊಡ್ಡಗಂಜೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ನಮ್ಮ ಆಂಜಪ್ಪ ಸರ್ ಅವ್ರಿಗೂ ಅಭಿನಂದನೆಗಳು. ಮಾಜಿ ಅಧ್ಯಕ್ಷರಾದಂಥ ಜಯರಾಮ ರೆಡ್ಡಿ, ಸತ್ಯನಾರಾಯಣಾಚಾರ್ಯ ಅವರಿಗೂ, ಎಲ್ರಿಗೂ, ಹಿರಿಯರಿಗೂ, ಎಲ್ರಿಗೂ, ಅಣ್ಣ ತಮ್ಮಂದಿರಿಗೆ ಎಲ್ರಿಗೂ ಅಭಿನಂದನೆಗಳು. ಅದೇ ರೀತಿ ಈ ಡೈರಿಯನ್ನು ಇನ್ನೂ ಸ್ವಲ್ಪ ಇಂಪ್ರೂವ್ ಮಾಡಬೇಕಾಗಿದೆ, ಮಾಡ್ತೀವಿ. ಮೊದಲು ಮಾಡಿದ್ದಾರೆ, ಇನ್ನೂ ಸಾಲದು, ಇನ್ನೂ ಸ್ವಲ್ಪ ಇಂಪ್ರೂವ್ ಮಾಡಲು ಅವಕಾಶ ಕೊಟ್ಟು ಎಲ್ಲರೂ ಅವಿರೋಧ ಮಾಡಿರೋದಕ್ಕೆ ನನ್ನ ಧನ್ಯವಾದಗಳು. ಅದೇ ರೀತಿ ನಮ್ಮ ವಿರೋಧದವರು ಹಣ ಉಳಿಸಿ ಈ ಡೈರಿಯಲ್ಲಿ ಅವಿರೋಧ ಆಯ್ಕೆಗೆ ಸಹಕಾರ ನೀಡಿದ್ದಾರೆ, ಅವರಿಗೂ ಸಹ ಅಭಿನಂದನೆಗಳು ಹಾಗೂ ಕೃತಜ್ಞತೆಗಳು.
ಎಲ್ಲರನ್ನೂ ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ. ಇದು ನಮ್ಮ ನಮ್ಮ ಸಂತೋಷದ ವಿಷಯ. ನಮ್ಮ ಹಾಲು ಉತ್ಪಾದಕರ ಸಂಘಕ್ಕೆ ಈ ಚುನಾವಣೆ ಇಲ್ಲದೆ ಅವಿರೋಧ ಆಯ್ಕೆ ಆಗಿರೋದ್ರಿಂದ ಬಹಳಷ್ಟು ಹಣ ಉಳಿದಿದೆ. ಈಗ ನಮ್ಮ ಅಧ್ಯಕ್ಷರಿಗೆ ನಾನು ಹೇಳ್ತಕ್ಕಂಥದ್ದು ಏನಂದ್ರೆ, ಮೊಟ್ಟ ಮೊದಲನೇದಾಗಿ ಈ ಡೈ ಡೈರಿ ಕಟ್ಟಡ ಹೊಸದಾಗಿ ಕಟ್ಟಿಸ್ಕೊಡ್ಬೇಕು ಮತ್ತು ಹಾಲು ಉತ್ಪಾದಕರಿಗೆ ಸಕಾಲಕ್ಕೆ ಬೋನಸ್ ನೀಡಬೇಕು ಮತ್ತು ಅವರಿಗೆ ಲೋನು ಇಂಥವುದನ್ನು ಕೊಡಿಸ್ಕೊಡ್ಬೇಕು ಮತ್ತು ಅವರ ಅಭಿ ಅಭಿವೃದ್ಧಿಗೋಸ್ಕರ ಅವರು ಸಹಕರಿಸಬೇಕು ಅಂತ ನಾನು ಅವರನ್ನು ಪ್ರಾರ್ಥಿಸ್ಕೊಳ್ತೀನಿ. ಮತ್ತು ಅವರಿಗೆ ದೇವರು ಒಳ್ಳೇದು ಮಾಡಲಿ, ಈ ಡೈರಿ ಮುಂದೆ ನಡೆಸ್ಕೊಂಡು ಹೋಗೋದಕ್ಕೆ ಅವ್ರಿಗೆ ಅವಕಾಶ ಕೊಡಲಿ ಅಂತ ದೇವರನ್ನು ಮತ್ತೊಮ್ಮೆ ನಾನು ಪ್ರಾರ್ಥಿಸ್ತೀನಿ. ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಸುಧಾಕರ್ ಸರ್ ಅವರ ಆಶೀರ್ವಾದದಿಂದ ನಮ್ಮ ಇಲ್ಲಿ ಏನು ರಾಜಕೀಯ ಏನಿದೆ, ಇಲ್ಲಿ ಪಂಚಾಯತಿಯಲ್ಲಾಗಿರ್ಬೋದು, ಡೈರಿಯಲ್ಲಾಗಿರ್ಬೋದು, ಎಲ್ಲ ಅವಿರೋಧವಾಗಿ ಆಯ್ಕೆ ಆಗ್ತಾ ಇದೆ, ಸುಖವಾಗಿ ನಡೀತಾ ಇದೆ. ಅವ್ರ ಸಹಕಾರ ನಮ್ಗೆ ಯಾವಾಗಲೂ ಇರುತ್ತೆ ಅಂತ ನಾನು ಭಾವಿಸ್ತೀನಿ. ಮುಂದೆ ಕೂಡ ಅವ್ರು ನಮ್ಗೆ ಸಹಕಾರ ಕೊಡ್ತಾರೆ.